ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರಕ್ಕೆ ಕೃಷ್ಣಾ, ದೂದ್ಗಂಗಾ, ವೇದಗಂಗಾ ಹಾಗೂ ಹಿರಣ್ಯಕೇಶಿ ನದಿಗಳು ನೀರಿನ ಮಟ್ಟದಲ್ಲಿ ಗಣನೀಯ ಏರಿಕೆ ಕಂಡುಬಂದಿದೆ. ಕೃಷ್ಣಾ ನದಿಗೆ 54,000 ಕ್ಯೂಸೆಕ್ಸ್ ನೀರಿನ ಒಳಹರಿವು ಇದ್ದು, ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯ 12 ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತ 6 ಕೆಳ ಹಂತದ ಸೇತುವೆಗಳು ಮತ್ತೆ ಮುಳುಗಡೆಯಾಗಿವೆ. ದೂದ್ಗಂಗಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಮಲ್ಲಿಕ್ವಾಡ, ದತ್ವಾಡ, ವೇದಗಂಗಾ ನದಿಯ ಭಾರ್ವಾಡ, ಕುನ್ನೂರು, ಬೋಜ್ ಕಾರಾಧಾಗ, ಬೋಜ್ವಾಡಿ, ಕುನ್ನೂರು, ಕೃಷ್ಣಾ ನದಿಗೆ ಅಡ್ಡಲಾಗಿರುವಂತಹ ಯಡೂರು, ಕಲ್ಲೋಳ, ಭಾವನ ಸೌದಂತಿ, ಮಂಜಾರಿ ಸೇತುವೆಗಳು ಸಂಪೂರ್ಣ ಜಲಾವೃತಗೊಂಡಿದ್ದು, ಪರ್ಯಾಯ ಮಾರ್ಗಗಳ ಮೂಲಕ ಜನರು ಸಂಚರಿಸುತ್ತಿದ್ದಾರೆ.
3 ಕಿಲೋಮೀಟರ್ಗಳ ಅಂತರ ಕಡಿಮೆ ಅಂತರ ಇದೆ. ಈ ಒಂದು ಸಂಪರ್ಕ ಸೇತುವೆ ಕಡಿತಗೊಂಡಿರುವುದರಿಂದ ಸುಮಾರು ಅಂದಾಜು 8ರಿಂದ 10 ಕಿಲೋಮೀಟರ್ಗಳನ್ನ ರೌಂಡ್ ಹಾಕಿ ಬರ್ಬೇಕು. ಯಾಕಂದ್ರೆ ಹತ್ತಿರ ಅಷ್ಟು ಬಂದಿರಲಿಲ್ಲ ನಮ್ಗೆ ಇರ್ತಾನೆ. ಸೂಪರ್ ಸೂಪರ್ ನಡಕ್ತಾಕ್ ಬರ್ತೀವಿ, ಪೈಲಾಯಿಂದ ಬರ್ಲಿಲ್ಲ. ಇದು ಲೇಟ್ ಮಾಡಿ ಆಗ್ತದೆ. ಪಶ್ಚಿಮ ಘಟ್ಟದ 3 ಸೆಕೆಂಡ್ ಆಗೈತೆ. ಹಿಂದಿ ಬಿ ಚಲೋ.
ಬೇಕು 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 ಅಂತ ಮಾಡೋದು ಮಾಡೋದು.